ಡಬ್ಬಿನ ಇದಕ್ಕೆ ಫಸ್ಟ್ ಮಾವತ ನಿಂಗಲ್ಲ, ನಿಂಗೆ ಕೆಲಸ ಮಾಡೋದು.
ಹೌದು.
ಎಷ್ಟು ವರ್ಷ ಮಾಡಿದಿರಿ ನಿಂಗೆ?
ಇದು 3 ವರ್ಷ ಮಾಡಿದೆ ನಾ.
3 ವರ್ಷ. ಈಗ ಮಗ ಮಾಡೋದ.
ಹೌದು.
ಫ್ರೆಂಡ್ಸ್ ನೋಡಿ, ಡೊಬಿನನ್ನವ್ರ ಮಗ ಸರಿ ಅಂತೇಳಿ ಇವರೇ ಮೇನ್ ಈಗ. ಮತ್ತೆ ಇದ್ಯಾಕೆ ನಿಂಗೆ ಬಿಟ್ಟು ಬಿಟ್ಟಿರಿ ಕೆಲಸ?
ನಾವು ಹುಟ್ಟೋದಂದ್ರೆ ಇನ್ನೊಂದು ಆ ಕಾವೇರಿ ಇತ್ತಲ್ಲ, ಅದಕ್ಕೆ ಬೇರೆಯವ್ರನ್ನೇ ಬಿಡಲೇ ಇದ್ದಾರೆ.
ಕಾವೇರಿ ಅನ್ನೋದಿಗೆ. ಓಹೋ.
ಅದ್ರಲ್ಲಿ ಕೆಲಸ ಮಾಡಿ ತೀರಾ ಪಳಗಿಸಿ ಹೋಗಿ ಅಂಬರಿ ಆನೆ ಜೊತೆ ಕೆಲಸ ಮಾಡೋಂಥದ್ದು, ಅದರ ಜೊತೆ ಹೋಗೋಂಥದ್ದು, ಅಂಬರದ ಸಮೇತ ಒಳ್ಳೆ ಸಾದಾಗಿ ಇದರ ಜೊತೆಲ್ಲ ಇರೋಂಥದ್ದು. ಇದನ್ನು ಈಗ ಸಾದಾಗಿದೆ, ಇದರ ಜೊತೆ ಸೇರೋಡು ಹೋಗೋ ರೀತಿ ಅರ್ಜುನನ ಜೊತೆ, ಮತ್ತೆ ಅಲ್ಲಿಂದ ಇದು ಇದು ಅಭಿಮನ್ಯು ಅವರದ್ದು ಅದ್ರ ಜೊತೆಗೆ ಇದೆಲ್ಲ ಮಾಡ್ತಾ ಇರೋದೆಲ್ಲ ಅಷ್ಟಿಗೆ ಸಾಧ ಇದೆಯೇ.
ಹಾ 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 ಅದೇ.
ಆಮೇಲೆ ಬೇರೆ ಒಬ್ಬನೇ ಬಿಡಕ್ಕು ಅಂತ ಇಲ್ಲಿ ಮಾತಾಡಿದ್ದಾರೆ.
ಅದೇ ಅದೇ ಒಪ್ಪದ್ಲೆ.
ಅದಕ್ಕೆ ನಾಳೆ ನಾ ಮಾಡಿದ ಆನೆ ಯಾರು ಕೊಡಲೇ, ನಿಂಗೆಲ್ಲರೂ ಹಾಳು ಮಾಡಿದ್ರೆ ಹಾಳಾಗು ನಾ.
ಹಾ ಹಾ
ಯಾಕಂತ ಹೇಳಿದ್ರೆ ಅದನ್ನ ಮಾಡಿದವಂತ ಮಕ್ಕಗತ ಹೆಚ್ಚು ಸಾಕಿದವನ.
ಹಾ
ಹಂಗಿದ್ದಾಗ ನನ್ನ ಮಕ್ಕನೇ ಸಾಕಿದ್ವಿ.
ಹಾ
ಹಂಗೆ ಏನಾರು ನಿಂಗೆ ತಾರ ಮರ ಏನಾರು ಅದಕ್ಕೆ ತೊಂದರೆ ಕೊಟ್ಟದ್ದು ಏನಾರು ಕಂಡುಬಿಟ್ರೆ ಇಲ್ಲಿ ನನ್ನ ಮನಸ್ಸಿನ ಒಳಗಡೆ ಇರೋಂಥ ಬೇಸರ ಯಾವ ಕಾಲಲ್ಲೂ ಹೋಗೋದಿಲ್ಲ.
ಹಾ ಹೋಗೋದಿಲ್ಲ. ಅದೇ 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 ಮಾಡಬೇಕು.
ಅದು ನಾ ಸಾಯ ತನಕ ನಿಂತ್ಬಿಡ್ತದೆ ಅದು, ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ. ಆ ರೀತಿ ಮಾಡಬಾರದು. ಅದಕ್ಕೋಸ್ಕರ ನಾನು ನೋಡೋರ್ದೇನೆ ಇನ್ನು ಮುಂದಕ್ಕೆ ನೋಡ್ಕೋತೀನಿ.
ಅದೇ
ಅದಕ್ಕೋಸ್ಕರ ಅದು ನನಗೆ ಬೇಕು, ಅದನ್ನೇ ಬಿಡಲ್ಲೇ. ಇದನ್ನೇ ನಮ್ಮ ಮಗನ ಕೊಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು ಈ ಗೋಪಿ ಆನೆಯಲ್ಲಿ ಇವ ಇದ್ದ, ಇದನ್ನೇ ಅವನಿಗೆ ಕೊಟ್ಟು ನಂಗೆ ಗೋಪಿ ಆನೆಯವ್ರನ್ನೇ ಬೇರೆಯವ್ರಿಗೆ ಅದನ್ನೇ ನೋಡಿ ಚಂದಾಗಿ ಅದನ್ನೇ ಅದು ನಂಗೆ ಇದುವರೆಗೆ ಸಾಕಿದೀವಿ.
ಇದು ಅದೇ ಗೋಪಿಲಿ ಕೆಲಸ ಮಾಡ್ತಿದ್ದೆ. ಹಾ ಹಾ ಅದೇ.
ಅದನ್ನೇ ಸಾಕಿ ನಂಗೆ ಈಗ ಮೈಸೂರಿಗೆ ಹೋಗೋ ದಸರಾ ಎಲ್ಲ ಮಾಡಿದಾಗ ಅದು 6.5 ವರ್ಷ ಪೋಲಿ ಆಗಿತ್ತು.
ಹಾ ಪಳಗಿಸಿ ದಸರಾಗೆ ಮಾಡ್ರ ಅದು.
ಅದನ್ನೇ ಪಳಗಿಸಿ ಮತ್ತೆ ದಸರಾಗೆ ಹೋಗೋ ರೀತಿ ಮಾಡಿರೋದು ನಂಗವೇ.
ಓಕೆ.
ಅದರಿಂದ ಅದನ್ನೇ ಚಂದಾಗಿ ನೋಡೋಕು ಅಂತ ಅವ್ರಿಗೆ ನಾಳೆ ಈಗ ಅವ್ರು ಮಾಡ್ತವ್ರಿಗೆ ಅದ್ರಲ್ಲಿ ಒಬ್ಬರು ಕಣೆದನ್ನು ಹೋಯ್ತಾ ಇದೀವಿ ಈ ರೀತಿ.
ಅದೇ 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 ಅದೇ. ಫ್ರೆಂಡ್ಸ್, ನಾನು ಸೃಜನ ಯಾಕೆ ಮಾತಾಡಿಸ್ತಿಲ್ಲ ಅಂತ ಹೇಳಿದ್ರೆ, ಪಾಪ ಅವರು ಇತ್ತೀಚೆಗೆ ವಾರದ ಹಿಂದೆ ಅವರು ಹೆಂಡತಿ ತೀರೋಗಿದ್ದಾರೆ. ಅದಕ್ಕೆ ಅವ್ರಿಗೆ ನೋವು ಕೊಡೋದು ಬೇಡ, ಏನು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಮಾತಾಡ್ಸಿಲ್ಲ. ಯಾರು ಬೇಜಾರು ಪಟ್ಕೊಬೇಡಿ, ಮಾತಾಡ್ಸಿಲ್ಲ ಅಂತ ಹೇಳ್ಬಿಟ್ಟು. ಮತ್ತೆ ಗಣೇಶನ ಇದು ತಿನ್ನೋದಲ್ಲ, ಡಬ್ಬಿನ ತಿನ್ನೋದಕ್ಕೆ ಯಾವ ತರ ಕೊಡ್ತೀರಿ?
ಈಗ ಇಲ್ಲಿ ಭತ್ತ, ಹುಲ್ಲು, ಅದಕ್ಕೊಂದಿಷ್ಟು ಉಪ್ಪು, ಬೆಲ್ಲ ಇದು ಇರ್ತದೆ.
ಹಾ, ಉಸ್ರೆ.
ಅದನ್ನೇ ಕುಸುರಿ ಹತ್ತಿಗೆ ಬೆಳಿಗ್ಗೆ ಟೈಮಲ್ಲೂ ಹೆಸರು ಕಾಳು, ರಾಗಿ ಹುಡಿ, ಅಕ್ಕಿ, ಬೆಲ್ಲ ಹಾಕಿ ಮುದ್ದೆ ಮಾಡೋದು.
ಹಾ, ಉಸ್ರೆ. ಹಾ ಹಾ ಮುದ್ದೆ ಮಾಡೋದು.
ಮುದ್ದೆ ಬೇಯಿಸಿ ಅದನ್ನೇ ಬೆಳಿಗ್ಗೆ ಟೈಮಲ್ಲಿ ಕೊಡೋಂಥದ್ದು.
ಹಾ
ಅದು 9, 1 10 ಗಂಟೆಗೆ ಅಲ್ಲಿ ಸ್ನಾನ ಆಗಿ ಬಂದಾಗೆ ಅದನ್ನೇ ಕೊಡಕ್ಕೆ.
ಅದೇ ಅದೇ.
ನೀರು ಮಿಸೋಳು ಬಂದಾಗೆ, ನೀರು ಮಿಸೋಳು ಬಂದ ಕೂಡಲೇ ಆಗ ಅದಕ್ಕೆ ಊಟ ಕೊಟ್ಟು ತಂದು ಇಲ್ಲಿ ನಿಲ್ಸೋದು, ಸ್ನಾನಕ್ಕೆ ನಿಲ್ಸೋದು.
ನಿಲ್ಸೋದು ಹಂಗೆ ಹಂಗೆ ಹಂಗೆ.
ಇದನ್ನೇ ನಂಗೆ ಆನೆ ತಾನು ಅಂತ ಹೇಳ್ತೀವಿ.
ಹಾ, ಕಳೆದ ವರ್ಷ ದಸರಾಗೆ ಹೋಗವನಿಗೆಲ್ಲ ಆಚೆ ವರ್ಷ, ಕಳೆದ ವರ್ಷ ಯಾಕೆ ಮಸ್ತಲ್ಲಿದ?
ಕಳೆದ ಸರಿ ಕಣಿ, ಆಸೆ ವರ್ಷ ಫಸ್ಟ್ ಇದ್ರಲ್ಲಿ ಹೋಗಿ ಕಣಿ ಅವರುವೇ ಅದನ್ನೇ. ಅಲ್ಲಿ ಒಬ್ಬೊಬ್ರು ಇರ್ತಾರೆ.
ಹಾ,
ಈಗ ಕಲಿ ಆನೆ ಕಲಿಯಲೇಬೇಕು.
ಕಲಿಯಲೇಬೇಕು.
ಇದು ಕಲಿಗೆ ಕಣಿ.
ಹಾ ಅದೇ.
ಈ ಕಲಿಸೋರು ಇವರಲ್ಲ, ಕಲಿಸೋರು ನಂಗ.
ಹಾ ಹಂಗ.
ಈಗ ಅಲ್ಲಿ ಲಾರಿ ಎತ್ತದಕ್ಕೂ ಅಷ್ಟು ಸರಸ ಮಾಡಿದದ್ನೇ ನಂಗ ಜೀವಲ್ಲಿ ಎಷ್ಟು ಬೇಜಾರಾಗಿದೆಯೇ, ಅದನ್ನ ಹತ್ಸಲೇ ಬೇಕಂತ ನಂಗ ಮನಸ್ಸಲ್ಲಿ ಅದು ಹಠ ಮಾಡಿ ಅದನ್ನ ಕೆಲಸ ಮಾಡಿ ಗೊತ್ತಿರೋದು ನಂಗದು.
ಹಾ ಹಾ
ಈಗ ಆನೆ ಹಿಡಿಯಲ್ಲ ಜಾಗಗೆಲ್ಲ ಲಾರಿ ಹತ್ತಿಕೋತದೆ, ತಾನೇ ಹತ್ತಿಕೋತದೆ, ಈ ಥರ ಎಲ್ಲ ಕುರ್ಸಿದ್ನಲ್ಲಿ ಹೋಗಿ ಲಾರಿ ತೋರಿಸಿದ್ರೆ ಸಾಕು ಹತ್ತಿಕೋತದೆ.
ಹಾ ಅತಿ ಗೊತ್ತದೆ.
ಮತ್ತೆ ಗತ್ತರ್ಲೆ ಕಾಟ ಕಟ್ಟಿರೋದು ಅದು ಮಾಡಿದವ್ರಿಗೆ ತಾನೇ ಗೊತ್ತು, ಈ ಆಳವ್ರಿಗೆ ಏನೋ ಗೊತ್ತು.
ಹಾ ಗೊತ್ತು. ಹ್ಮ್ ಅದೇ ಅದು ಅದುವೇ.
ಅವರು ಜಾಸ್ತಿ ಆಗ್ಬಿಟ್ರು ಈ ಆಪ್ಸಿಗಳು ಇಂಥವರು ಯಾವತ್ತೂ ಒಂದು ಫಿಟ್ಟಿಂಗ್ ಮಾತನ್ನೇ ಮಾತಾಡಿದಾಗ ಏನಾಗ್ಬಿಡ್ತದೆ ಅಂದ್ರೆ ಅಲ್ಲಿ ಅಧಿಕಾರಿ ಅದನ್ನೇ ಕಾಣೋದು. ಯಾಕೆ ಅಧಿಕಾರಿ ಗೊತ್ತಿದ್ದ ಅಧಿಕಾರಿ ಅಲ್ಲಿಗೆ ಬಂದಿರ್ತಾರೆ.
ಓಕೆ. ನಾ ಮುಂದೆ ಇನ್ನೊಬ್ಬ ಆನೆ ಹತ್ಸಲಾಗಿ ಇನ್ನೊಂದು ಆನೆ ಮೇಲೆ ಅಪವಾದ ಹೊರಿಸ್ತಾರೆ ಮಾವುತನ ಮೇಲೆ.
ಈ ತರ ಅಂಥವ್ರಲ್ಲಿ ಬೇರೆ ಯಾರದು ಆನೆಯವ್ರಿಗೂ ಅಲ್ಲ, ಅದು ಅವರ ಆನೆಯವರಲ್ಲ, ಅಲ್ಲಿ ಹಾಳು ಮಾಡೋದಕ್ಕೆ ಬಂದಿರ್ತಾರಲ್ಲ, ಸುಮ್ಮನೆ ಸುಮ್ಮನೆ ಅಲ್ಲಿ ಇಲ್ಲಿ ಕೊಟ್ಟರು ಬಿಟ್ಟರು ತಿದ್ದಾಡು
ಅದು ಮಾಡಲ್ಲಾಗೆ ಆ ಆನೆ ಅವರಲ್ಲ. ಅದೇ. ಮತ್ತೆ ಇತ್ತೀಚೆಗೆ ಅದು ಒಂದು ಸರಿ. ಮತ್ತೆ ಇತ್ತೀಚೆಗೆ ನಿಂಗೆ ಕೆಲಸದವರು ನಿಂಗೆ ಕುಲಗಸ್ಬವರು ಕುರುಬರು ಆನೆ ಕೆಲಸ ಮಾಡೋದು ಭಾರಿ ಕಮ್ಮಿ ಆಗ್ತಾರಲ್ಲ, ಯಾತಕ್ಕೆ ಅದು ಯಾಕೆ
ಕಮ್ಮಿ ಆಗ್ತಾ ಇರಬೇಕಾದ್ರೆ ಅದ್ರಲ್ಲಿ ಏನ್ ಆಗ್ಬಿಡ್ತದೆ ಅಂದ್ರೆ ಹೊಸಿ ಜನ ನಂಗ ಮೇಲೆ ಬಹಳ ಮನ್ಸು ಕಮ್ಮಿ.
ಕಮ್ಮಿ?
ಯಾಕಂದ್ರೆ ಈ ಕೆಲಸ ಮಾಡ್ತೀವಲ್ಲ, ಅದಕ್ಕೆ ಆಳಿದ ಕೆಲಸ ಒಂದು ಲಾಯಿಕಾಗಿ ಮಾಡಿಬಿಡ್ತೀವಿ.
ಹಾ, ಅದೇ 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 ಅದೇ.
ಈಗ ನಂಗೆ ನೋಡಿ, ನಂಗೆ ಅಂಥದ್ದು ಈ ಜನಗಾಗಿ ಮಾತ್ರ ಇದೆಲ್ಲ ಒಂದು ಜಾಗದಲ್ಲಿ ಕೊಲೆ ಮಾಡಿದ ಆನೆಗಳಲ್ಲ, ಹಂಗಾದಾಗ ಅಂತ ಆನೆನೇ ಮಾತ್ರ ಇಲ್ಲಿ ಇರ್ತಂದು ಇಲ್ಲಿ ಪಳಗಿಸ್ತಾ ಇರೋದು.
ಹಾ ಹಾ, ಅದೇ ಅದೇ ಅದೇ.
ಅದು ಎಲ್ಲರೂ ತೊಂದರೆ ಕೊಡಬಾರ್ದು.
ಬಳಸ್ತಾರೆ ಅದು ಕೊಡಬಾರ್ದು.
ಈಗ ನೋಡಿ ತುಂಬಾ ಹತ್ತಿರ, ಈಗ ದೂರದಿಂದ ನೋಡಿ ಅಲ್ಲಿ ಕೊಲೆ ಮಾಡಿದ ಆನೆ ಅಲ್ಲಿ ಹತ್ತಿರ ನಿಂತು ಮಾತಾಡೋಷ್ಟು ನೋಡೋಷ್ಟು, ಅದಕ್ಕೇನಾದ್ರು ಒಂದು ಅವರನ್ನು ಏನೋ ಇಷ್ಟಪಟ್ಟು ಏನೋ ಒಂದು ಇಲ್ಲಿ ಕುಸರೆ ಮಾಡಿದ್ರನ್ನೆಲ್ಲ ತಿನ್ಸಂಥದ್ದು ಖುಷಿ ಮಾಡೋದಕ್ಕೋಸ್ಕರ ಬಂದಿರ್ತಾರೆ.
ಅದೇ ಅದೇ. ಮತ್ ತಿನ್ಸೋದು ಬಂದಿರ್ತಾರೆ.
ಅಂಥದ್ದು ಬಂದ್ರೆ ಅದು ತೊಂದರೆ ಕೊಡ್ತದೆ, ಈಗ ಕೊಡೋದಿಲ್ಲ.
ಅದೇ ಕೊಡೋದಿಲ್ಲ.
ಅದನ್ನು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿ ಇವತ್ತು ಇಲ್ಲಿ ಈ ರೀತಿಗೆ ನಂಗೆ ನಿಲ್ಸೋಡು ಅವರೆಲ್ಲ ಖುಷಿ ಮಾಡೋಷ್ಟೇ ನಂಗೆ ಮಾಡಿದವರು. ಆದ್ರಿಂದ ಅದು ನಂಗೆ ಒಂದು ಅಧಿಕಾರಿನ ಮನಸ್ಸು ಮಾಡಿ ನಂಗೆ ಒಂದು ಅದು ಅವರಿಗೆ ಸರಿ ಎಂಬುದು, ಅದು ಅವರಿಗೆ ಕೊಡಕೆಂಬುದು ಸರ್ಕಾರಿ ಕಾನೂನು ಅಂದ್ರೆ ಅದು ನಂಗೆ ಕೊಡೋದಕ್ಕೆ ಇರಾಕ್ತದೆ.
ಅದೇ ಅದೇ.
ಈಗ ಅದು ಬಿಟ್ಬಿಟ್ಟು ಸುಮ್ಮನೆ ನಂಗೆ ತಿರ್ಸು ವಿಷಯ ಥರ ಮಾಡಿ ಅವ್ರವ್ರ ಇಷ್ಟ ಬಂದಾಗೆ ಏನೋ ಮಾತಾಡ್ತಾರೆ, ಅದು ಆಗಬಾರ್ದು.
ಹಾ, ಆಗ ಬರೋದು ಅದು.
ಅದಾಗಲ್ಲ. ಈಗ ನಂಗೂ ಬೇಜಾರಾಗ್ತದೆ. ಯಾಕಂದ್ರೆ ನಂಗೆ ತಲೆತಲಾಂತರದಿಂದವೇ ಈಗ ತಂದೆ ತಂದೆಯವರಿಂದವೇ ಇದು ಒಂದು ಈ ಕುಲ ಕಸುಬನ್ನೇ ನಂಗೆ ಏನ ಅಂದ್ರೆ ಅದನ್ನೇ ನಂಬಿಬಿಟ್ಟು ಇದು ನಂಗೆ ದೇವರಂತ ಪ್ರಾಣಿ, ನಂಗೆ ದೇವರಂತ ಪ್ರಾಣಿ.
ಹಾ, ದೇವರಂತ ಪ್ರಾಣಿ.
ಮತ್ತೆ ನಂಗೆ ಮಕ್ಕಗತ್ತ ಹೆಚ್ಚು ಅದನ್ನೇ ನಂಗೆ ಪಳಗಿಸೋದು.
ಹಾ,
ಅದು ನಂಗೆ ಮಕ್ಕನೇ ಸಾಕೊಡ್ತದೆ, ನಂಗೆ ಇದನ್ನೇ ಸಾಕೊಡ್ರೆ ಅಂತ.
ಸಾಕೋಡ ಇರೋದು
ಮತ್ತೆ ಗೌರ್ಮೆಂಟ್ ಕೆಲಸ ಅಲ್ಲ ಅದು, ನಂಗೆ ಈ ಇರೋದು ಇದು ಒಂದು ಆನೆ ಕೆಲಸ.
ಇದು ಆನೆ ಕೆಲಸ ಒಂದು.
ಇನ್ನು ಎಲ್ಲಿ ಇಡೀ ನಮ್ಮದು ಎಲ್ಲೋ ಯಾವ ಕೆಲಸ ಆಫೀಸಲ್ಲಿ ಕಾಣಿ, ಯಾವ ಆಫೀಸಲ್ಲಿ ಕೆಲಸನ ಕಾಣಿ, ಇದ್ರ ಸರಿಯಾದ ರೀತಿಯಲ್ಲಿ ಕಾಯಮಾಗಿ ಇದ್ದಂಥದ್ದೇ ಕಾಣಿ.
ಓ, ನಿಂಗಾಗಿ ಕಸುಬುಲು ಬೇರೆ ಕೆಲಸ ಕಣಿ. ಹಾ ಹಾ
ಸರ್ಕಾರಿ ಋಣದಿಂದ ಬೇಕಾದ್ರೆ ಟೆಂಪ್ರವರಿ ಆಗಿ ತಿನ್ನೋಂಥದ್ದು, ಮತ್ತೆ ಅಲ್ಲಿಂದ ಈ ಕೂಲಿ ದಿನಗೂಲಿ ಮಾಡೋಡು, ಅದು ಬಿಟ್ಟ ಮೇಲೆ ಈ ರೀತಿ ಒಂದು ಸ್ವಲ್ಪ ಜನಗೆ ಈ ಥರ ಕಾಯಮಾಗಿ ಇರೋಂಥದ್ದು ಇದುವೇ.
ಹಾ, ಕಾಯಮಾಗಿರೋದು.
ಇಷ್ಟು ಮಾತ್ರ ನಂಗೆ ತೊಡಗಿ ನಂಗೆ ಏನಾದ್ರು ಕಾಳದಕ್ಕೆ ಮಾಡೋದಕ್ಕೆ ಹೋದರೆ ಭಾಳ ಉದಾಸನೆ ಆಗಂಥದ್ದು ಅದು ಮಾಡ್ಲೇಕ.